ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಪುದೀನಾ ಕಾರ್ನ್ ಮಸಾಲಾ ರೆಸಿಪಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಮಿಕ್ಸರ್ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಿದೀವಿ. ಹಾಗೆ ಒಂದು ಎರಡು ಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಹಾಗೆ ಪುದೀನ ಸೊಪ್ಪನ್ನ ಹಾಕೊಂಡಿದೀವಿ. ಪುದೀನ ಸೊಪ್ಪನ್ನ ಆದಷ್ಟು ಜಾಸ್ತಿ ಹಾಕೊಳ್ಳಿ. ಇದನ್ನ ಸ್ವಲ್ಪ ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಬಿಸಿ ಆಗೋಕೆ ಇಟ್ಟಿದ್ವಿ. ಅದಕ್ಕೆ ನಾವು ಈ ಸ್ವೀಟ್ ಕಾರ್ನ್ನ ಬಿಡಿಸಿಟ್ಕೊಂಡಿರೋದನ್ನ ಹಾಕೊಳ್ತಿದೀವಿ. ನೋಡಿ, ನಾವಿಲ್ಲಿ ಒಂದು ಇಡೀ ಸ್ವೀಟ್ ಕಾರ್ನ್ನ ತಗೊಂಡಿದೀವಿ. ಇದನ್ನ ಬೇಯಿಸೋಕೆ ಇಡ್ತಿದೀವಿ. ಒಂದು ಎರಡು ನಿಮಿಷ ಬೆಂದ್ರೆ ಸಾಕಾಗತ್ತೆ, ತುಂಬಾ ಬೇಯಿಸೋ ಅವಶ್ಯಕತೆ ಏನೂ ಇರಲ್ಲ. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದೀವಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಎರಡು ನಿಮಿಷ ಬೆಂದ್ರೆ ಈ ಕಾರ್ನ್ ರೆಡಿ ಆಗಿದೆ. ನೆಕ್ಸ್ಟ್ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪವನ್ನ ಹಾಕೊಂಡಿದೀವಿ. ನೀವು ಬೆಣ್ಣೆಯನ್ನು ಕೂಡ ಹಾಕೋಬಹುದು. ಆವಾಗ್ಲೇ ಏನು ಕಾರ್ನ್ನ ಬೇಯಿಸಿ ಇಟ್ಕೊಂಡಿದ್ವು ಅದನ್ನ ಹಾಕೊಳ್ತಿದೀವಿ. ಇದನ್ನ ಸ್ವಲ್ಪ ಹೊತ್ತು ತುಪ್ಪದಲ್ಲಿ ಹುರ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಬೈಂಡಿಂಗ್ ಬರೋ ರೀತಿ ಹುರ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಅರ್ಧ ಸ್ಪೂನ್ನಷ್ಟು ಸಕ್ಕರೆಯನ್ನ ಹಾಕಿದೀವಿ. ಹಾಗೆ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನ ಹಾಕೊಂಡಿದೀವಿ. ಒಂದು ಸ್ಪೂನ್ನಷ್ಟು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪಿನ ಪೇಸ್ಟ್ನ ಹಾಕೊಂಡಿದೀವಿ. ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊಳ್ಳಿ. ಪೇಸ್ಟ್ನ ಕ್ವಾಂಟಿಟಿ ತಕ್ಕಂಗೆ ನೀವು ಹಾಕೋಬಹುದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಆವಾಗ್ಲೇ ಉಪ್ಪನ್ನ ಹಾಕಿರೋದ್ರಿಂದ ಈಗ ಮತ್ತೆ ಉಪ್ಪನ್ನ ಹಾಕೋ ಅವಶ್ಯಕತೆ ಏನೂ ಇರಲ್ಲ. ಲಾಸ್ಟ್ ಅಲ್ಲಿ ಆಫ್ ಮಾಡ್ಕೊಂಡ ತಕ್ಷಣ ನಾವಿದಕ್ಕೆ ನಿಂಬೆ ಹಣ್ಣಿನ ರಸವನ್ನ ಹಾಕೋಬೇಕಾಗತ್ತೆ. ಫ್ಲೇಮ್ ಅಲ್ಲಿ ಇರ್ಬೇಕಾದ್ರೆ ನಿಂಬೆ ಹಣ್ಣಿನ ರಸವನ್ನ ಹಾಕೋಬೇಡಿ. ಫ್ಲೇಮ್ನ ಆಫ್ ಮಾಡಿ ನಂತರ ನಿಂಬೆ ಹಣ್ಣಿನ ರಸವನ್ನ ಹಾಕೊಂಡೆ ಟೇಸ್ಟಿಯಾದ ಪುದೀನ ಸ್ವೀಟ್ ಕಾರ್ನ್ ಮಸಾಲ ರೆಡಿ ಆಗಿದೆ. ನೋಡಿ, ಗ್ರೀನ್ ಗ್ರೀನ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ತುಂಬಾ ನ್ಯಾಚುರಲ್ ಫ್ಲೇವರ್ಸ್ಗಳನ್ನು ಕೂಡ ಕೊಡುತ್ತೆ. ಸಂಜೆ ಟೈಮಲ್ಲಿ ಈ ರೀತಿ ಕಾರ್ನ್ನ ಪುದೀನ ಜೊತೆ ತಿಂತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ ನಲ್ಲಿದೆ, ಅದನ್ನು ಕೂಡ ನೋಡಿ. Once again, thanks for watching.